ambareesh ಅಣ್ಣ rebel star ಅವರು, ಅವ್ರ ಜೊತೆ ಹೆಂಗಿತ್ತು ಸರ್?
ಬಿಡಿ, ಅದೆಲ್ಲ ಹೇಳೋಕ್ಕಾಗಲ್ಲ. ನಾನು ಏನನ್ನ ಇದನ್ನು ನೋಡಿದ್ದೀನಿ ಅಂದರೆ ಅದಕ್ಕೆ ಕಾರಣಕರ್ತರು ಅವರು. ಅವರು ನನಗೆ ಒಂದು ನಮ್ಮ ಬಾಸ್, ಒಂದು rebel star, ಈ ಎರಡು ಕೈ ಇದ್ದಿದ್ದರೆ ಚಂದ್ರ ಎಲ್ಲೋ ಇನ್ನೂ ಎಲ್ಲಿಗೋ ಹೋಗಿರೋರು. ಅವರಿಬ್ಬರೂ ಇಲ್ಲ. ನಮ್ಮ ಆ ಪ್ರೀತಿನ, ಆ ಕನಸನ್ನ, ಅದನ್ನು ಅನುಭವಿಸ್ಬೇಕಷ್ಟೇ ಬಿಟ್ಟರೆ ಅವರಿದ್ದಾರೆ, ಇಬ್ಬರು ಇದ್ದಾರೆ. ಆ ಪ್ರೀತಿಗಳು, ಅವ್ರು ಹೇಳಿರೋ ಪ್ರೀತಿ, ಆ ನಾಟಿ ಕೋಳಿ ಸಾರು ಹೇಳೋ ಬಗ್ಗೆ, ಆ ಮಟನ್ ಸಾರು ಹೇಳೋ ಬಗ್ಗೆ, ಹಿಂಗಿರ್ಬೇಕಣ ಸುಬ್ಬರು, ಹಂಗಿರ್ಬೇಕಣ, ಏಯ್ ಸಬ್ಬಕ್ಕಿ ಸಬ್ಬಾಕ್ಬೇಕಣ ಕೈ ಮಾಗೆ, ಅದೆಲ್ಲ ಮಾಡೋವಾಗ ಅದೆಲ್ಲ ನೆನಪುಗಳು ಬರುತ್ತೆ.
ಹೌದು
ಆ ನೆನಪಿದ್ರೇ ಆಟ ಆಡೋಕ್ಕೆ ಸಾಧ್ಯ, ನೆನಪಿಲ್ಲ ಅಂದರೆ ಆಟ ಆಡೋಕ್ಕಾಗಲ್ಲ.
ಹೌದು
ನಮಗೆ ನಾನಂತೂ ಯಾರನ್ನೂ ನಂಬಲ್ಲ. ಇಲ್ಲಿ not then ಭಟ್ರು ಯಾರೂ ಇಲ್ಲ, ಚಂದ್ರನೇ ಭಟ್ಟ, ಚಂದ್ರ ಅಷ್ಟೇ. ಎಲ್ಲ ಮಸಾಲೆ ಹಾಕೋದು ನಾನೇ. ಬೆಳಗ್ಗೆ 6 ಗಂಟೆಗೆ ಎತ್ತೀನಿ, ರಾತ್ರಿವರೆಗೂ ಕೆಲಸ ಮಾಡ್ತೀನಿ. ನನಗೆ ಕೆಲಸ ಅಲ್ಲ ಅದು, ಆಟ. ಈಗ ಸ್ವಲ್ಪ ಜನ ಕೆಲಸ ಅಂತ ತಗೋತಾರೆ, ಕೆಲಸ ಮಾಡಬಾರ್ದು. ಆಟ ಅಂತ ತಗೊಂಡ್ರೆ ಒನ್ ಮೋರ್ ಒನ್ ಮೋರ್ ಥರ ಮಾಡ್ತಾ ಇರ್ಬೋದು, ಏನು ಬೇಕಾದ್ರೂ ಆಟ ಆಡ್ಬೋದು.
ಹೌದು.
ಆಟ ಅಯ್ಯೋ ಕೆಲಸಪ್ಪ, ಅಯ್ಯೋ ಟೆನ್ಷನಪ್ಪ ಅಂದರೆ ಮಾಡೋಕೆ. ಆ ಬೆಳ್ಳುಳ್ಳಿ ಕಬಾಬ್ ಕೇಳಿದರೆ, ಅದು ಯಾವುದೋ ಬೆಳ್ಳುಳ್ಳಿ ನಿಮ್ಗೇನು ಬರಿ ಬೇಡ ಬರಿ ಅಂದಿದ್ರೆ ಇವತ್ತು ಈ ಮಟ್ಟಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ. ನೀವು ಬೇಕಾದ್ರೆ ನಮ್ಮ ಕ್ಯಾಮ್ರಾಮ್ಯಾನ್ ರಾಜೇಶನ್ ಕೇಳಿ, ಏ ಬರ್ರಿ ಹಾಕ್ತೀನಿ ಅಂದೆ, ತೆಗೆದೆ ಯಾವುದೋ ಒಂದು ಹಾಕಿದೆ, ಹಿಂಗೆ ಅಂದೆ ಹಂಗಂದೆ, ಒನ್ ಮೋರ್ ಒನ್ ಮೋರ್ ಅಂದೆ, ಮುಗಿದೋಯ್ತು. ಇವತ್ತು ಎಲ್ಲಿಗೆ ಹೋಗಿದೆ? ಕೋಟ್ಯಾಂತರ ಜನ ನೋಡಿದ್ದಾರೆ, ಕೋಟ್ಯಾಂತರ ಜನ ಫೋನ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ ಸರ್.